ಕಲಬುರಗಿ ನಗರದ ಹಿರೋ ಕಂಪನಿಯ ವೇಡಾ ವಿ2 ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನು ಕೆಕೆಆರ್ಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಮಾರುಕಟ್ಟೆಗೆ ಬಿಡುಗಡೆ ಮಾಡಿದರು.
ಕಲಬುರಗಿ ನಗರದ ಎಸ್ಟಿಬಿಟಿ ರಸ್ತೆಯಲ್ಲಿರುವ ಕಲಬುರಗಿ ಜಿಲ್ಲೆಯ ಪ್ರಸಿದ್ಧ ಶ್ರೀ ವೆಂಕಟೇಶ್ ಹೀರೋ ಶೋರೂಮ್ನಲ್ಲಿ ಹೀರೋ ಕಂಪನಿಯ ವೇಡಾ ವಿ2 ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನು ಕೆಕೆಆರ್ಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ಮಾರುಕಟ್ಟೆಗೆ ಬಿಡುಗಡೆಗೊಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವೆಂಕಟೇಶ್ ಹೀರೋ ಶೋರೂಮ್ನ ಮಾಲೀಕರಾದ ಕೃಷ್ಣಾಜಿ ಕುಲಕರ್ಣಿ, ಲಾಲ್ ಅಹಮದ್ ಸೇಠ್ ಸೇರಿದಂತೆ ಅನೇಕರು ಇದ್ದರು.
लाल साहब, थोड़ा लाल भाई के पास आओ।
ಹಿಂದೆ ಬರ್ಬೇಕು ಹಂಗೆ.
ನಮ್ಮ ಕರೆಗೆ ಓಗೊಟ್ಟು ಅತ್ಯಂತ ಬಿಜಿ ಶೆಡ್ಯೂಲ್ನಲ್ಲಿಯೂ ಕೂಡ ಡಾಕ್ಟರ್ ಅಜಯ್ ಸಿಂಗ್ ಅವರು ಭಾಳ ಆತ್ಮೀಯರು ನಮಗೂ ಅವರಿಗೆ ಭಾಳ 40 ವರ್ಷದಿಂದ ಅದು ಸಂಬಂಧ. ಅವ್ರು ನೋಡಿದ್ರೆ ಒಂಥರ ನಮ್ಗೆ ಭಾಳ ಖುಷಿ ಆಗ್ತದೆ ಯಾವಾಗಲೂ. ಅವ್ರಿಗೆ ನಾ ಮೊನ್ನೆ ನೆಲುವಿಗೆ ಹೋಗುವಾಗ ಹೇಳಿದ್ದೆ, ನಿಮ್ಮ ಅಮೃತ ಹಸ್ತದಿಂದನೇ ಅದು ಲಾಂಚ್ ಆಗ್ಬೇಕಂತ ಹೇಳಿದೆ. ಪಾಪ ತಕ್ಷಣ ಒಪ್ಕೊಂಡು 14ನೇ ತಾರೀಕು ನಾ ಬರ್ತೀನಿ ಅಂತ ಹೇಳಿದರು. ಇವತ್ತು ಈ ಕಾರ್ಯಕ್ರಮಕ್ಕೆ ಎಲೆಕ್ಟ್ರಿಕ್ ಹೀರೋ ವಿಡಾ ಅಂತ ಏನು ಸ್ಕೂಟ್ರ್ ಬಂದಿದೆ, ಅದನ್ನು ಅವರ ಅಮೃತ ಹಸ್ತದಿಂದ ಇವತ್ತು ನಾವು ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಅವರು ಭಾಳ ಸಂತೋಷದಿಂದ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ವೈಯಕ್ತಿಕವಾಗಿ, ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಸಿಬ್ಬಂದಿಯ ಪರವಾಗಿ ನಾನು ಆತ್ಮೀಯ ಸ್ವಾಗತ. ಅದೇ ರೀತಿಯಾಗಿ ನನಗೆ ಸೋದರ ಸಮಾನರು ಮತ್ತು ಗುಲ್ಬರ್ಗ ಡೆವಲಪ್ಮೆಂಟ್ ಅಥಾರಿಟಿಯ ಮಾಜಿ ಚೇರ್ಮನ್ರಾದಂಥ ನಾರಾಯಣರಾವ್ ಕಾಳೆ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಹಾರ್ದಿಕವಾಗಿ ಸ್ವಾಗತ ಮಾಡ್ತೇನೆ. ಇನ್ನೊಬ್ಬ ಅತಿಥಿಯಾಗಿ ನಮ್ಮ ಕರೆಗೆ ಓಗೊಟ್ಟು ಬಂದಿದ್ದಾರೆ ಬಾಂಬೆ ಸೆಟ್. ಅವರು ಕೂಡ ಕೆಪಿಸಿಸಿ ಮೈನಾರಿಟಿ ಸೆಲ್ನ ಜನರಲ್ ಸೆಕ್ರೆಟರಿ ಇದ್ದಾರೆ. ನಮಗೆ ಭಾಳ ಆತ್ಮೀಯರು. ಅವರು ಕೂಡ ಈ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ನನಗೆ ಆತ್ಮೀಯ ಮಿತ್ರರು ಮತ್ತು ಹಿರಿಯ ಕಾಂಗ್ರೆಸ್ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸಿ.ಎ. ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಇವತ್ತು ಕಾರ್ಯಕ್ರಮ ಸ್ವಲ್ಪ ಲೇಟ್ ಆಗಿದೆ. ನಾವು ಸಾಧಾರಣ 5:30ಗೆ ಟೈಮ್ ಕೊಟ್ಟಿದ್ದೀವಿ, ಸ್ವಲ್ಪ ಒಂದು ಗಂಟೆ ಲೇಟ್ ಆಗಿದೆ. ಮತ್ತು ಈ ಕಾರ್ಯಕ್ರಮಕ್ಕೆ ಭಾಳಷ್ಟೆಲ್ಲ ಸೀನಿಯರ್ ಜರ್ನಲಿಸ್ಟ್ ಬಂದಿದ್ದಾರೆ. ಎಲ್ಲ ಪತ್ರಕರ್ತ ಮಿತ್ರರಿಗೂ ಮತ್ತು ಏನು ಗ್ರಾಹಕ ಮಿತ್ರರು ಬಂದಿದ್ದಾರೆ, ಅವರೆಲ್ಲರಿಗೂ ಕೂಡ ನಾನು ಈ ಕಾರ್ಯಕ್ರಮದಲ್ಲಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರಿ, ಈಗ
ಅಂತಹ ನಮ್ಮ ತಂದೆಯವರಾಗಿರುವಂಥ ದಿವಂಗತ ಧರಮ್ ಸಿಂಗ್ ಸಾಹೇಬ್ರ ಒಡನಾಡಿಯಾಗಿರುವಂಥ ಹಿರಿಯರು, ಮಾಜಿ GDA ಅಧ್ಯಕ್ಷರು ಆಗಿರುವಂಥ ಸನ್ಮಾನ್ಯ ನಾರಾಯಣರಾವ್ ಕಾಳೆ ಅವರೇ ಮತ್ತು ಇನ್ನೋರ್ವ ನಮ್ಮ CA Patil ಅವರು ಕೂಡ KPCC general secretary ಆಗಿ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ತಂದೆಯವ್ರ ಜೊತೆ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಮೈನಾರಿಟಿ ರಾಜ್ಯ ಮಟ್ಟದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ನಮ್ಮ ಲಾಲ್ ಸೇಠ್, ಬಾಂಬೆ ಸೇಠ್ ಅವರು ಮತ್ತು ವಿಶೇಷವಾಗಿ ಇಲ್ಲಿರ್ತಕ್ಕಂಥ ನಮ್ಮ ಯುವ ಮುಖಂಡಗಳಾಗಿರುವಂಥ ರಹೀಂ ಖಾನ್ ಪಠಾಣ್ ಅವರು ಮತ್ತು ಇದರ ಕೇಂದ್ರ ಬಿಂದುಗಳಾಗಿರುವಂಥ ಈ ಒಂದು ಕಾರ್ಯಕ್ರಮ ಕಾರಣೀಭೂತರಾಗಿರುವಂತಹ ನಮ್ಮ ತಂದೆಯವರು, ಯಾಕಂದರೆ ನಮ್ಮ ಕುಟುಂಬ ಒಬ್ಬ ಸದಸ್ಯರಿದ್ದ ಹಾಗೆ ಕೃಷ್ಣ ಕುಲಕರ್ಣಿ ಅವರು ಕೂಡ ನಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಕರೆದಾಗ ಮತ್ತು ಸಿದ್ದಮಲ್ಲಪ್ಪ ಮೋದಿ ಅವರಿದ್ದಾರೆ, ಭಾಳಷ್ಟು ನಮ್ಮ ತಂದೆಯವರ ಅನುಯಾಯಿಗಳಿದ್ದಾರೆ, ವೀರೇಶ್ ಅವರೆಲ್ಲರೂ ಕೂಡ ಇಲ್ಲಿ ಇದ್ದಾರೆ. ಇಲ್ಲಿ ನಂಗೆ ಬಂದಿರಂದರೆ ಬಹಳ ಸಂತೋಷ ಅನಿಸ್ತಾ ಇದೆ. ಇಲ್ಲಿ ಬರಬೇಕಂದ್ರೆ ಸ್ವಲ್ಪ ತಡ ಆಯಿತು, ಅನಿವಾರ್ಯ ಕಾರಣಗಳಿಂದ, ಬೇರೆ ಬೇರೆ ಕಾರಣದಿಂದ ನಾನು ಇಲ್ಲಿ ಬರಬೇಕಂದ್ರೆ ಸ್ವಲ್ಪ ತಡ ಆಯಿತು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಾರ್ಯಕ್ರಮ ಎಲ್ಲ ಕಡೆಯನ್ನು ಮುಗಿಸಿ ಮೊನ್ನೆ ಬುಧವಾರ ಒಂದು 4-5 ದಿವಸ ಹಿಂದೆ ನಮ್ಮ ನೆಲುಗೆಯಲ್ಲಿ ಊರಿನಲ್ಲಿ ನಡೆದಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ಕೃಷ್ಣ ಕುಲಕರ್ಣಿ ಅವರು ನಮ್ಗೆ ಹೇಳಿದ್ರು, ಈ ಥರ ನಾವು ತಮ್ಮ ಮುಖಾಂತರ ಇದು ಮಾಡಬೇಕಂದ್ರೆ ಇಲ್ಲ, ನಾನು ಖಂಡಿತವಾಗಿ ಬರ್ತೀನಿ, ಸಾಯಂಕಾಲ ತಮ್ಮಿರ್ತಕ್ಕಂಥ ಒಂದು ಕಾರ್ಯಕ್ರಮ ನಾನು ಖಂಡಿತವಾಗಿ ಬಂದೇ ಬರ್ತೀನಿ. ಯಾಕಂದರೆ ಈಗಂತಲ್ಲ, ಸುಮಾರು 40 ವರ್ಷದಿಂದ ಇವತ್ತು ಇಲ್ಲಿ ಬಂದರೆ ಅವ್ರಿಗೆಲ್ಲ ನಾವು ನೋಡಿದ್ರೆ ನಮ್ಮ ತಂದೆಯವರು ದಿವಂಗತ ಧರಮ್ ಸಿಂಗ್ ಸಾಹೇಬರು ನಮ್ಮ ಕಣ್ಮುಂದೆ ಬರ್ತಾರೆ. ಅವರು ಇದು ಇರ್ತಕ್ಕಂಥ ಒಂದು ಕುಟುಂಬದ ಒಂದು ಸಂಬಂಧಗಳು ಇದು ಎಂದಿಗೂ ಕೂಡ ನಾವು ಮರೆಯೋಕ್ಕೆ ನಾವು ಸಾಧ್ಯ ಇಲ್ಲ. ಇವತ್ತು ಇಲ್ಲಿ ಬರಬೇಕಂದ್ರೆ ಭಾಳಷ್ಟು ಅವರ ಕಾರ್ಯಕ್ರಮಗಳಿಗೆ ನಾನು ಭಾಗಿದ್ದೇನೆ. ಎಲ್ಲಿ ಭಾಳ ಸತಿ ಸಾಹೇಬರು ಬಂದಿದ್ದಾರೆ, ನಾನು ಕೂಡ ಬಂದಿದ್ದೀನಿ. ಅಲ್ಲಿ ಮತ್ತೆ ಇವತ್ತು ಇದು ಈ ಥರ ಒಂದು ವೆಹಿಕಲ್ ನಾವು ನೋಡಿದ್ರೆ EV Vida hero ಅಂದರೆ ನಾವು ಕಾಲೇಜಲ್ಲಿದ್ದಾಗ ಅವಾಗ ಇರ್ತಕ್ಕಂಥ ಹೀರೋ ವೆಹಿಕಲ್ಸೇ ಇರ್ತಿತ್ತು. ಹೀರೋ ಇಲ್ಲ ಅಂದರೆ ಇಂಡ್ ಸುಜುಕಿ ಅಷ್ಟೇ ಅಲ್ಲಿ ಇರ್ತಕ್ಕಂಥ. ಇವಾಗ ಹೀರೋ ಇರ್ತಕ್ಕಂಥ ಈ ಒಂದು 1,40,000ದಲ್ಲಿ ಸಬ್ಸಿಡಿನೂ ಕೂಡ ಸಿಗ್ತದೆ. ಯಾಕಂದರೆ EV electronic vehicles, the future of India lies in electronic vehicles. Because in future I do not know how much of petrol and diesel will be available, but everyone is shifting to electronic vehicles, electric vehicles, and ಇವ್ರು ಈ ಥರ ಮಾಡ್ತಾ ಇದ್ದಾರೆ. 1,40,000 ಅಂದರೆ it is very very reasonable. 1,40,000ದಲ್ಲಿ 10,000 ಸಬ್ಸಿಡಿನೂ ಕೂಡ ಇವತ್ತಿನ ದಿವಸ ಕೇಂದ್ರ ಸರ್ಕಾರ ಅದನ್ನು ಕೂಡ ಕೊಡ್ತಾ ಇದ್ದಾರೆ. ಮತ್ತು ಇದು ನಾವು ಬೂಸ್ಟ್ ಚಾರ್ಜರ್ ನಾವು ನೋಡಿದ್ರೆ ಒಂದು ತಾಸಿನಲ್ಲಿ 80% ಚಾರ್ಜ್ ಆಗ್ತದೆ. ಮತ್ತು ಇಡೀ ರಾತ್ರಿ ಚಾರ್ಜ್ ಮಾಡಿದ್ರೆ 5 hours 55 minutes ಅಂದರೆ ಆಲ್ಮೋಸ್ಟ್ 100 ಕಿಲೋಮೀಟರ್ಸ್ ಹೋಗ್ತದೆ. ಯಾಕಂದರೆ ಇವಾಗ ಸಿಟಿಯಲ್ಲಿ ಯಾರು ಕೂಡ 100 ಕಿಲೋಮೀಟರ್ಸ್ಗಿಂತ ಜಾಸ್ತಿ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಇರ್ತಕ್ಕಂಥ ಒಂದು ಟ್ರಾಫಿಕ್ ನಾವು ನೋಡ್ತಾ ಇದ್ದೀವಿ, ಎಲ್ಲ ರೀತಿ 100 ಕಿಲೋಮೀಟರ್ಸ್ಗಿಂತ ಜಾಸ್ತಿ ಹೋಗಲ್ಲ. ನಾನು ಯಾಕೆ ಇದು ನಮ್ಮ ಒಂದು ಟೈಮಲ್ಲಿ ನಾವು ಕಾಲೇಜಲ್ಲಿದ್ದಾಗ ಈ ಬೈಕ್ಸ್ ಎಲ್ಲ ಯಾಕೆ ಬಂದಿಲ್ಲ ಅಂತ ನಾವು ನೋಡಿದ್ರೆ ಅಂದ್ಕೊಳ್ತೀವಿ. ಈ ಥರ ಇರ್ತಕ್ಕಂಥ ಒಂದು ಸ್ಟೈಲಿಶ್ ಫ್ಯೂಚರ್ ಇದೆ, ವೀಡಾ ಇದೆ. ಇಲ್ಲಿ ಕಲಬುರಗಿಯವರು ಬಹಳಷ್ಟು ಇದು ಒಳ್ಳೇದಾಗ್ತದೆ. ನಾನು ಅವ್ರಿಗೆ ಶುಭವನ್ನು ಕೋರುತ್ತೀನಿ. ಈ ಥರ ಒಳ್ಳೆ ಕೆಲಸ ಇದೆ, ಅವರು ಹಿಂದೆಯೂ ಕೂಡ ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತಾ ಬಂದಿದ್ದಾರೆ.
ದಿವಸ ಭಾಳ ಇಂಪಾರ್ಟೆಂಟ್ ದಿವಸ ಇವತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಇದೆ. ಆ ದಿವಸ ಕೃಷ್ಣಾಜಿ ಕುಲಕರ್ಣಿಯವರು ಆ ಡೇಟಿಗೆ ಚೂಸ್ ಮಾಡಿಕೊಂಡು ಇವತ್ತೊಂದು ಗಾಡಿದು ಲಾಂಚ್ ಇಟ್ಟಾರ. ಶ್ರೀಮಾನ್ KKRDB chairman Shri Ajay Singh Dharam Singh Ji ಅವ್ರ ಕೈನಿತ್ತ ಇವತ್ತು ಲಾಂಚ್ ಮಾಡಿದ್ದಾರೆ. ನಾವು ಎಲ್ಲರೂ ದೇವರ ಹತ್ರ ಬೇಡ್ಕೊತೀವಿ, ಈ ಗಾಡಿದು ಸೇಲು ಮತ್ತು ಶೋರೂಮು ಒಳ್ಳೆಯದಾಗಿ ನಡಿಬೇಕು, ಬೆಳಿಬೇಕು. ಕೃಷ್ಣಾಜಿ ಶೋರೂಮ್ ಒಂದೇ ಅಲ್ಲ, ಇಡೀ ಗುಲ್ಬರ್ಗ ತುಂಬಿ ಅವ್ರ ಶೋರೂಮ್ಗಳು ಆಗಬೇಕು. ಒಳ್ಳೆಯವ್ರು ಇದ್ದಾರೆ. ಅವರ ಪ್ರಭಾವ ಇಡೀ ಗುಲ್ಬರ್ಗಕ್ಕೆ ಸುಮಾರು 20 ವರ್ಷ 30 ವರ್ಷನಿಂದ ಗಾಡಿಗಳು ಅವರೇ ಕೊಡ್ತಾ ಇದ್ದಾರೆ. ಹೀರೋ ಹೊಂಡಾ ಶೋರೂಮ್ ಇದ್ದ ಕಾಲನಿಂದ ಒಂದೇ ಶೋರೂಮ್ ಇತ್ತು. ಆ ಕಾಲನಿಂದ ಇವತ್ತು ಕಸ್ಟಮರ್ ಅವ್ರ ಬಲ್ಲಿ ಸಾವಿರಾರು ಲಕ್ಷಾರು ಕಸ್ಟಮರ್ಗಳು ಇದ್ದಾರೆ. ಇಡೀ ತಾಲೂಕದಾಗ ಅವರೇ ಶೋರೂಮ್ ಅವ, ಅವರೇ ಗಾಡಿ ಸಪ್ಲೈ ಮಾಡ್ತಾ ಇದ್ದಾರೆ. ಆ ಸರ್ವಿಸ್ ವೆರಿ ಗುಡ್ ಸರ್ವೀಸ, ಬಿಹೇವಿಯರ್ ಭಾಳ ಚಲೋ ಅದ. ಇಲ್ಲಿ ಆಫೀಸರ್ಸ್ ಏನು ಕೆಲಸ ಮಾಡ್ತಾರೆ, ಸೇಲ್ಸ್ ಎಕ್ಸಿಕ್ಯೂಟಿವ್ ಇದ್ದಾರೆ, ಮೆಕ್ಯಾನಿಕ್ ಇದ್ದಾರೆ, ಗ್ಯಾರೇಜ್ನಾಗ ಆಫೀಸರ್ ಇದ್ದಾರೆ, ಒಳ್ಳೆ ರಿಸ್ಪಾನ್ಸ್ ಕೊಡ್ತಾರೆ. ಇಲ್ಲಿ ಭಾಳಷ್ಟು ಅವರಿಗೆ ಕೆಲಸ ಏನು ಆಗಬೇಕಾಗಿತ್ತು ಇರ್ತದ. ಗಾಡಿ ಬಿಟ್ಟಿದ ಮೇಲೆ 100ಕ್ಕೆ 100% ಸತ್ಯ ಕೆಲಸ ಚಲೋ ಆಗಿ ಆ್ಯಂಡ್ ಮ್ಯಾಕ್ಸಿಮಮ್ ರೇಟ್ನಾಗ ಆಗಿ ಅವ್ರ ಗಾಡಿಗಳು ಕೊಡ್ತಾ ಇದ್ದಾರೆ. ದೇವ್ರು ಒಳ್ಳೇದು ಮಾಡಲಿ ಅಂತ ನಾವು ಅವ್ರ ಸಲುವಾಗ ಮತ್ತೊಂದು ಸಲ ಬೇಡ್ಕೊತೀವಿ. ಚಲೋ ಗಾಡಿ ಲಾಂಚ್ ಆಗ್ಯದ. ಪಬ್ಲಿಕ್ ಏನು ಗಾಡಿ ಎಲೆಕ್ಟ್ರಾನಿಕ್ ಗಾಡಿ ಏನು ಖರೀದಿ ಮಾಡ್ತಾ ಇದ್ದಾರೆ, ಅದರನಿಂದ ನಾಲ್ಕು ದುಡ್ಡು ಮನ್ಯಾಗ ಉಳಿತಾವ ಅಂತ ನಾವು ಹೇಳ್ತೀವಿ. ಪೆಟ್ರೋಲ್ ಡೇ ಬೈ ಡೇ ಏನು ಇನ್ಕ್ರೀಸ್ ಹಾಕ್ಕೊಂಡು ಹೋಗ್ಯದ, ಅದ್ರ ಸಲಾಗ ಎಲೆಕ್ಟ್ರಿಕ್ ಗಾಡಿ ಏನದ ತುಂಬ ನಡೀತದಂತ ನಾವು ಹೇಳ್ತೀವಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.